ಏನೇ ಒಂದು ವಸ್ತು ಕೊಡಬೇಕು ನಮ್ಮ ಮನೆಯಿಂದ ಅಂತಂದರೆ ತುಂಬ ಯೋಚನೆ ಮಾಡಿ ಕೊಡಿ. ಕರ್ಮ ರಿಟರ್ನ್ ಅನ್ನೋದು ಯಾವತ್ತೂ ಸುಳ್ಳಾಗಿಲ್ಲ ನೋಡಿ. ಅದು ಯಾರು ಎತ್ತ ನಾನು ಕುಲ್ಲ ಓಪನ್ ಆಗಿ ಹೇಳ್ಬಿಡ್ತೀನಿ. ನಾನು ಅವ್ರಿಗೆ ಹೆಂಗೆ ಅದನ್ನು ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ನಾನು ಎಲ್ಲವನ್ನೂ ಹೇಳ್ತೀನಿ. ಇದು ಯಾವ ವಿಷಯ ಅಂದರೆ ಮಾಟ ಮಂತ್ರ ಮಾಡಿರೋ ಕರ್ಮ. ನಮಗೇನು ಮಾಡಿದ್ರು ನೋಡಿ ವಾಪಸ್ ಅವ್ರಿಗೆ ರಿಟರ್ನ್ ಆಗಿದೆ. ಗೊತ್ತಾಗಬೇಕು, ನೀವು ನಿಮ್ಮ ಮನೆಯಲ್ಲಿ ಮಾಟ ಮಂತ್ರ ಮಾಡಿರೋದು ತಿಳ್ಕೋಬೇಕು, ಯಾರು ಮಾಡಿದ್ದಾರೆ ಅಂತ ಫಸ್ಟ್ ತಿಳ್ಕೋಬೇಕು. ನಮ್ಮ ಮನೆ ದೇವ್ರು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಸತ್ಯ. ನಮಗೆ ಯಾರು ಮಾಟ ಮಂತ್ರ ಮಾಡಿದ್ದಾರೆ ಅಂತ ನಮಗೆ ಖಂಡಿತ ಗೊತ್ತಾಗುತ್ತೆ. ಮತ್ತೆ ಅವ್ರಿಗೆ ಉಲ್ಟಾ ಹೊಡಿಯುತ್ತೆ. ನಾವು ಆ ವಸ್ತು ನಮ್ಮ ಮನೇಲಿ ತಗೊಂಬಂದು ಇಟ್ಟ ತಕ್ಷಣ ಅವ್ರಿಗೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸುಮ್ಮನೆ ನಾನು ದೇವ್ರ ಸತ್ಯವಾಗ್ಲಿ ಯಾವ ಮಾತು ಹೇಳಲ್ಲ, ಮೈಯೆಲ್ಲ ಜುಮ್ ಅಂತ ಇದೆ ಹೇಳ್ಬೇಕಂದ್ರೆ. ರೀತಿ ಮಾಡೋದ್ರಿಂದ ಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ಕಿರಿಕಿರಿ ಕಮ್ಮಿ ಆಗುತ್ತೆ, ತುಂಬಾನೇ ಒಳ್ಳೆ ರೀತಿ ಫೀಲ್ ಆಗುತ್ತೆ ನಮಗೆ ಕೂಡ ಮನೆಯಲ್ಲಿ. ಆದರೆ ನನ್ನ ಜೀವನದಲ್ಲಿ ಏನು ಸರಿ ಅನ್ಸಿರುತ್ತೋ ಅದನ್ನು ಶೇರ್ ಮಾಡ್ಕೋತೀನಿ. ಮತ್ತೆ ಶುಕ್ರವಾರ ಮಂಗಳವಾರ ಬೇರೆ ಟೈಮಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಆ ಟೈಮಲ್ಲಿ ನನ್ನ ಮನೆ ವಸ್ತು ತೊಗೊಂಡೋಗಿ ನನಗೆ ತುಂಬ ಇಷ್ಟೆಲ್ಲ ನನ್ನ ಸಂಸಾರದಲ್ಲಿ ಆಟ ಆಡಿರೋದವರು. ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನನಗೆ ಒಳ್ಳೆ ಒಂದು ಟಿಪ್ಸ್ನ ಹೇಳ್ಕೊಟ್ಟಿದ್ದಾರೆ ನನ್ನ ಫ್ರೆಂಡ್ ಭಾಗ್ಯ. ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ ಇಷ್ಟು ದಿವಸ. ನನಗೆ ಅದರಿಂದ ತುಂಬಾ ಒಳ್ಳೇದು ಅನಿಸಿದೆ, ತುಂಬ ಒಳ್ಳೇದು ಕೂಡ ಆಗಿದೆ. ಹಾಗಾಗಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ತುಂಬಾ ಉಪಯೋಗ ಆಗುತ್ತೆ. ಮತ್ತು ಇದು ಸತ್ಯವಾದ ಮಾತು. ನೀವು ಯಾರಿಗೆ ಬೇಕಾದರೂ ಕೇಳ್ಬೋದು, ಎಲ್ಲಿ ಬೇಕಾದರೂ ಸರ್ಚ್ ಮಾಡ್ಬೋದು. ಇದು ನೂರಕ್ಕೂ ನೂರು ಸತ್ಯ ಈ ಮಾತು. ಏನಂತ ಮುಂದೆ ವಿಡಿಯೋ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಇದನ್ನು ನೀವು ಮಾಡಿದ್ರೆ ನಿಮಗೂ ಕೂಡ ತುಂಬ ಒಳ್ಳೇದಾಗುತ್ತೆ, ನಿಮ್ಮ ಜೀವನದಲ್ಲಿ ಕೂಡ ತುಂಬಾ ಒಳ್ಳೇದಾಗುತ್ತೆ. ಹಾಗಾಗಿ ಇದು ಏನು ಎತ್ತ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು. ನಾನಿವತ್ತು ಯಾವುದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಏನಪ್ಪ ಅಂದರೆ ಉಪ್ಪು ಅಂದರೆ ಅಡುಗೆಗೆ ಮಾತ್ರ ಅಷ್ಟೇ ಅಲ್ಲ, ಬಾಯಿಗೆ ನಾಲ್ಗೆಗೆ ರುಚಿ ಕೊಡೋದಷ್ಟೇ ಅಲ್ಲ, ಅದರಿಂದ ನಮಗೆ ತುಂಬಾ ಒಳಿತಾಗುತ್ತೆ, ಒಳ್ಳೇದಾಗುತ್ತೆ. ಅದು ಯಾವ ರೀತಿ ನಾವು ಬಳಸ್ಕೋಬೇಕನ್ನೋದು ನಮಗೆ ಗೊತ್ತಿರಬೇಕಷ್ಟೇ. ನಾನು ಮುಂಚೆ ಬಳಸ್ಕೋತಾ ಇದ್ದೆ ವಿಪರೀತ, ಅದೇನೋ ಹೇಳ್ತಾರಲ್ಲ, ಹೆಂಗೆಂಗೋ ಯೂಸ್ ಮಾಡ್ಕೋತಾ ಇದ್ವಿ ಮನೆಯಲ್ಲಿ. ಅಂದರೆ ಅಡುಗೆಗಂತಲ್ಲ, ಮನೇಲಿ ಹೆಂಗೆ ಇಡಬೇಕು, ಯಾವ ಪದ್ಧತಿಯಲ್ಲಿ ಇಡಬೇಕು, ಎಲ್ಲಿ ಇಡಬೇಕು, ಪ್ರತಿಯೊಂದು ಅದಕ್ಕೆ ಆದ ಒಂದು ಪದ್ಧತಿ ಇದೆ. ಹಾಗಾಗಿ ಅದನ್ನು ನಾವು ಫಾಲೋ ಮಾಡ್ಕೋತ ಹೋದರೆ ನಮಗೇನು ತುಂಬಾ ಒಳ್ಳೇದಾಗುತ್ತೆ. ಅದಕ್ಕೆ ನಾನು ಯಾವ ರೀತಿ ಮಾಡೋದಂತ ನನಗೆ ಗೊತ್ತಿದ್ದಷ್ಟು, ನನಗೆ ತಿಳಿಸಿದಷ್ಟು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡ್ರಿ, ಮೊದಲನೇದಾಗಿ ಇಲ್ಲಿ ಮೂರು ಡಬ್ಬಿಗಳನ್ನ ಇಟ್ಕೊಂಡಿದ್ದೀನಿ. ಈ ಮೂರು ಡಬ್ಬಿಯಲ್ಲಿ ನಾವು ಯಾವುದ್ರಲ್ಲಿ ಹಾಕಿಡಬೇಕು ಅನ್ನೋದಕ್ಕಿಂತ ಯಾವುದ್ರಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ. ನೋಡಿ, ಈ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಉಪ್ಪು ಹಾಕಿಡೋದ್ರಿಂದ ನಮಗೆ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಉಪ್ಪು ಬೇರೆ ಏನಾದರೂ ಹಾಕಿಡ್ಬೋದು, ಉಪ್ಪು ಇದರಲ್ಲಿ ಹಾಕಲೇಬಾರ್ದು ಅಂತ ತಿಳಿಸಿರುವಂಥ ಹಿರಿಯರ ಮಾತು. ಮತ್ತು ಇದರಲ್ಲಿ ಹಾಕ್ಬಿಟ್ರೆ ನಾವು ಏನಾಗುತ್ತಂದರೆ, ಸ್ಟೀಲ್ ಡಬ್ಬಿ ಒಳಗಡೆ ಎಲ್ಲ ಹಾಕ್ಬಿಟ್ರೆ ಕಿಲುಂಬಿಡುತ್ತೆ, ಅಂದರೆ ಜಂಗ್ ಬಿಡುತ್ತೆ ಉಪ್ಪು ಹಾಕಿಟ್ರೆ. ಹಾಗಾಗಿ ಈ ಡಬ್ಬಿಯಲ್ಲಿ ಕೂಡ ಹಾಕೋದು ಅಷ್ಟೊಂದು ಒಳ್ಳೆಯದಲ್ಲ, ಉತ್ತಮ ಅಲ್ಲ ಇದು. ಹಾಗಾಗಿ ಇದನ್ನು ಕೂಡ ಬೇಡ.
ನಮಗೆ ತುಂಬ ಒಳ್ಳೆಯದು ಒಳ್ಳೇದಾಗಬೇಕು ಅಂದರೆ ಈ ಥರ ಗಾಜಿನ ಡಬ್ಬದಲ್ಲಿ ಹಾಕಿ ಇಡಬೇಕು. ಮತ್ತು ಡಬ್ಬಿ ನೀಟಾಗಿ ಫಸ್ಟೇ ತೊಳೆದಿರಬೇಕು ನೋಡಿ. ಇದು ನೀಟಾಗಿ ಯಾವಾಗಲೂ ಉಪ್ಪು ಹಾಕಿಟ್ರೆ ಕ್ಲೀನಾಗಿರ್ಬೇಕಂತೆ. ಸುಮ್ಮನೆ ಹಾಕಿಟ್ಟು ಗಲೀಜು ಗಲೀಜು ಥರ ಡಬ್ಬಿಗಳೆಲ್ಲ ಇಟ್ಕೋಬಾರ್ದಂತೆ. ಉಪ್ಪಿನ ಡಬ್ಬಿ ಮಾತ್ರ ನೀಟಾಗಿ ಕ್ಲೀನಾಗಿರ್ಬೇಕಂತೆ. ಯಾಕಂದರೆ ಅದು ಲಕ್ಷ್ಮೀ ಸ್ವರೂಪ ಇರೋದ್ರಿಂದ ತುಂಬಾ ಸ್ವಚ್ಛವಾಗಿ ನೀಟಾಗಿ ಇಟ್ಕೋಬೇಕು. ಓಕೆ, ಇದ್ರ ಜೊತೆಗೆ ನಿಮಗೆ ಇನ್ನೊಂದು ವಿಷಯನ ನಾನು ತಿಳಿಸ್ಕೊಡ್ತೀನಿ ನೋಡಿ. ಇವತ್ತು ನಾನು ಉಪ್ಪು ಮತ್ತು ಲವಂಗ ತರಿಸಿದ್ದೀನಿ. ಯಾಕಂತಂದರೆ ಇವತ್ತು ಶುಕ್ರವಾರ, ಶುಕ್ರವಾರ ದಿವಸ ಉಪ್ಪು ಮತ್ತು ಲವಂಗ ತರಿಸ್ಬೇಕು ಅಂಗಡಿಯಿಂದ. ಅದು ಲಕ್ಷ್ಮೀ ಸ್ವರೂಪ ಇರೋದ್ರಿಂದ ತುಂಬಾ ಒಳ್ಳೇದಾಗುತ್ತಂತೆ ಮನೆಗೆ. ಹಾಗೆ ಮತ್ತೆ ಪ್ರತಿ ಒಂದು ವಿಷಯದಲ್ಲೂ ನಮಗೆ ಒಳ್ಳೇದಾಗ ಒಳ್ಳೇದಾಗ್ತಾ ಬರುತ್ತಂತೆ. ಒಳ್ಳೇದಾಗಿದ್ರೆ ಯಾರಾದರೂ ಬೇಡ ಅಂತಾರೆ ಹೇಳಿ. ಹಾಗಾಗಿ ನಾನು ಕೂಡ ಇವತ್ತು ಅಲ್ಲ, ನಾನೀಗ ತುಂಬ ದಿನದಿಂದ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ಆದರೆ ವಿಡಿಯೋ ಮಾಡಿರಲಿಲ್ಲ. ಯಾಕಂದರೆ ನಾನು ಏನೇ ಮಾಡಿದ್ರು ಅದರಿಂದ ನಾನು ಏನಾದರೂ ಫಲಿತಾಂಶ ಕಂಡ್ರೆ ಮಾತ್ರ ವಿಡಿಯೋ ಮಾಡೋಕ್ಕೆ ಹೋಗ್ತೀನಿ, ಸುಮ್ಮನೆ ಮಾಡೋಕ್ಕೆ ಹೋಗಲ್ಲ. ನನಗೆ ಈ ಇದನ್ನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ತುಂಬ ಬದಲಾವಣೆ ಆಗಿದೆ. ಏನಂದರೆ ಮನೆಯಲ್ಲಿ ಜಗಳ ಮಾಡೋದ್ರ ಹಿಡಿದು ಮನೆಯಲ್ಲಿ ಏನಂದರೆ ಮನಸ್ಸಿನವರೆಗೂ ಮನಸ್ಸು ಎಷ್ಟು ಹಾಳಾಗಿತ್ತು ನಂದು, ತುಂಬ ತಳಮಳ, ಕಸಿಬಿಸಿ. ಒಂದು ಸೆಕೆಂಡು ಮನಸ್ಸು ಆರಾಮಾಗಿ ಇದ್ದೀನಿ ಅಂತ ಅನಿಸ್ತಾನೆ ಇರಲಿಲ್ಲ. ಸುಮ್ಮನೆ ಕಸಿಬಿಸಿ ಮನಸ್ಸು, ಮನೆಯಲ್ಲಿ ಕದನಗಳು, ಏನೇ ಮಾಡಿದ್ರು ಮನೆಯಲ್ಲಿ ಒಂಥರ ಖುಷಿ ಅನ್ನೋದು ಇರ್ತಾ ಇರಲಿಲ್ಲ. ನಾನು ಕೆಲವೊಂದನ್ನು ಫಾಲೋ ಮಾಡ್ಕೊತ ಬರ್ತಾ ಇದ್ದೀನಿ ಇವಾಗ. ನನ್ನ ಫ್ರೆಂಡ್ ಹೇಳಿದ್ದಾಗಲಿ ಮತ್ತು ಯೂಟ್ಯೂಬಲ್ಲಿ ಕೆಲವೊಂದು ನೋಡ್ದಿದ್ದು ನೋಡಿದ್ದು ಕೂಡ ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಅದರಿಂದನೂ ಕೂಡ ನನಗೆ ತುಂಬಾ ಒಳ್ಳೆಯದಾಗಿದೆ. ಯೂಟ್ಯೂಬಲ್ಲಿ ಎಲ್ಲ ಹೇಳೋದು ಸುಳ್ಳು ಅಂತ ಕೆಲವೊಬ್ರು ಹೇಳ್ತಾರೆ. ಯೂಟ್ಯೂಬಲ್ಲಿ ಹೇಳೋದು ಎಲ್ಲವೂ ಸುಳ್ಳಲ್ಲ, ಎಲ್ಲವೂ ನಿಜವಲ್ಲ. ಆದರೆ ಏನಂದರೆ ಅದನ್ನು ನಾವು ಯಾವ ರೀತಿ ತಗೋತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಎಲ್ಲವನ್ನೂ ಸುಳ್ಳಾಗಂಗಿದ್ರೆ ಅವ್ರು ಯಾಕೆ ಹೇಳಬೇಕು ಹೇಳಿ? ಹಾಗಾಗಿ ಹೇಳ್ತಾ ಇದ್ದೀನಿ, ಯೂಟ್ಯೂಬಿಂದನೇ ನಾನು ಸುಧಾರಿಸ್ಕೊಂಡಿರೋ ಸಂಸಾರ ಸ್ವಲ್ಪ ಅಲ್ಲ, ಅಷ್ಟು ನನಗೆ ಯೂಸ್ಫುಲ್ ಆಗಿದೆ ಯೂಟ್ಯೂಬು. ನಾನು ಯೂಟ್ಯೂಬ್ ಮಾಡಿದ್ಮೇಲೆ ಅಂತಲ್ಲ, ನಾನು ಮುಂಚೆಯಿಂದನೂ ಸ್ವಲ್ಪ ದಿನಗಳಿಂದ ಯೂಟ್ಯೂಬಲ್ಲಿ ಕೆಲವೊಂದು ನಾನು ನಿಮ್ಮ ಥರನೇ ಅನ್ಕೋತಿದ್ದೆ, ಏ ಸುಮ್ಮನೆ ಮಾಡ್ತಾರ ಅವರು, ಅವ್ರಿಗೇನು ಕೆಲಸ ಇಲ್ಲ ಬಿಡು, ಅದಕ್ಕೆ ಮಾಡಿ ಹಾಕ್ತಾರ ಅಂತೇಳಿ ಹಿಂಗೆ ಅನ್ಕೋತಾ ಇದ್ದೆ ನಾನು. ಅದನ್ನು ಯಾವಾಗ ನಾನು ಅದನ್ನು ಅವ್ರು ಹೇಳಿದ್ನ ಮಾಡ್ತಾ ಬಂದೋ, ನನಗೆ ಯಾವಾಗ ಒಳ್ಳೇದಾಗ್ತಾ ಬಂತು ನೋಡಿ, ಅವಾಗಿಂದ ನಾನು ನಂಬೋಕೆ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ನೀವು ಕೂಡ ಎಲ್ಲವನ್ನೂ ಕೆಟ್ಟದಂತ ಅನ್ಕೊಳಕ್ಕೆ ಹೋಗ್ಬಾರ್ದು. ಕೆಲವೊಂದು ನೀವು ಅದನ್ನು ಮಾಡಿ ನೋಡಿ, ನಿಮ್ಗೆ ಒಳಿತು ಆಗುತ್ತೋ ಆಗಲ್ಲ ಅಂತ ನಿಮಗೇ ಗೊತ್ತಾಗುತ್ತೆ. ನಿಮ್ಮ ಜೀವನದಲ್ಲಿ ಆಗೋ ಬದಲಾವಣೆಗಳು ನೀವೇ ನೋಡ್ಬೋದು. ಇಲ್ಲಿ ಸಣ್ಣ ಉಪ್ಪನ್ನು ತರಿಸಿದ್ದೀನಿ, ಬೇಕಾಗಿತ್ತು. ಹಾಗಾಗಿ ನಾಳೆ ಶನಿವಾರ ತರಬಾರ್ದು, ಶುಕ್ರವಾರ ತರಬೇಕು ಅಂತ ಹಾಗೆ ತೊಗೊಂಬಂದಿದ್ದು. ಲವಂಗ ಮತ್ತು ಉಪ್ಪು ಶುಕ್ರವಾರ ತರೋದ್ರಿಂದ ತುಂಬಾ ಒಳ್ಳೇದಂತೆ. ಹೆಂಗೂ ಒಳ್ಳೇದಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿನ ಮನೆಗೆ ಕರ್ಕೊಂಬಂದಿದ್ದೀವಿ ಅಂತ ಅರ್ಥ. ಹಾಗಾಗಿ ಎರಡನ್ನೂ ತರಿಸಿದ್ದೀನಿ. ಇದು ಯಾವ ರೀತಿ ಈಗ ಬಳಸೋದಂತ ನಿಮಗೆ ನಾನು ಹೇಳ್ತೀನಿ.
ಮತ್ತು ಮುಂಚೆನೇ ಹೇಳ್ಬಿಡ್ತೀನಿ, ಇದು ಬಳಸೋದ್ರಿಂದ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದರೆ ನಮ್ಮ ಮನೆಯಲ್ಲಿ ಯಾವುದೇ ಜಗಳ, ಸುಮ್ಮ ಸುಮ್ಮನೆ ಜಗಳ ಆಗ್ತಾ ಇರತ್ತೆ, ಸುಮ್ಮ ಸುಮ್ಮನೆ ಮನ್ಸು ಹಾಳಾಗ್ತಾ ಇರತ್ತೆ, ಏನೇನೋ ನಡೀತಾ ಇರತ್ತೆ ಮನೆಯಲ್ಲಿ, ನಮಗೆ ಗೊತ್ತಾಗದೇ ಇರೋ ಥರ. ಆ ಥರದ್ದು ಕೆಟ್ಟ ದೃಷ್ಟಿ ಏನಾದರೂ ಅಥವಾ ಬೇರೆ ದೃಷ್ಟಿಗಳೇನಾದರೂ ಮಾಟ ಮಂತ್ರ ಅದು ಇದು ಆಳು ಮುಳು ಎಲ್ಲ ಇರುತ್ತಲ್ಲ ಜೀವನದಲ್ಲಿ. ಒಂದು ಜೀವನಕ್ಕೆ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದಾಗ, ಆಮೇಲೆ ದುಡ್ಡಿನ ಸಮಸ್ಯೆ ಅಂತೂ ತುಂಬಾ ಇರುತ್ತೆ ನಮಗೆ. ಹಾಗಂತ ಇದನ್ನು ಉಪ್ಪು ಈ ರೀತಿ ನಾವು ಮಾಡ್ಕೊಂಬಿಟ್ರೆ ನಾವು ದುಡಿದೇನೆ ಬದುಕ್ಬಿಡ್ಬೋದು ಅಂತ ಅಂದ್ಕೊಂಡ್ರೆ ಅದು ಸುಳ್ಳು. ಏನಂದರೆ ದೇವ್ರು ಕೊಟ್ಟಿದ್ದಾನೆ ನಮಗೆ ಗಟ್ಮುಟ್ ಕೈಕಾಲು ಅಂದರೆ ದುಡಿಬೇಕು, ದುಡ್ಡು ಮಾಡ್ಕೋಬೇಕು. ಹಾಗೆ ಅದ್ರ ಜೊತೆಗೆ ನಾವು ಈ ಥರದ್ದೆಲ್ಲ ಪಾಲಿಸ್ಕೊಂಡು ಬರಬೇಕು. ಅವಾಗಲೇ ಎಲ್ಲ ರೀತಿಯಿಂದನೂ ನಮಗೆ ಲಕ್ಷ್ಮಿ ಕೈಗೂಡ್ತಾಳೆ. ನಾವೇನೋ ಒಂದು ಕೇರ್ಲೆಸ್ ಮಾಡಿಕೊಂಡು ಹೆಂಗೆಂಗೋ ಜೀವನ ಮಾಡ್ಕೊಂಡು ಹೋದರೆ ಎಡವಟ್ಟುಗಳಾಗುತ್ತೆ. ಯಾಕಂದರೆ ಎಲ್ಲದಕ್ಕೂ ಉದಾಹರಣೆ ನಾನೇ. ನಾನು ದುಡಿತಾ ಇದ್ದೀನಿ, ನನಗೇನು ಕಮ್ಮಿ ಅಂತ ನಾನು ಮುಂಚೆ ಈ ಭವಿಷ್ಯ ನಂಬೋದಾಗಲಿ, ಜ್ಯೋತಿಷ್ಯ ಹೇಳೋದು ಅಥವಾ ನಮ್ಮ ರಾಶಿ ಭವಿಷ್ಯಗಳು ಅದು ಯಾವುದು ನಂಬ್ತಾ ಇರಲಿಲ್ಲ. ಈ ಥರದ್ದೆಲ್ಲ ಹೇಳಿದಾಗ ಏ ಬಿಡು, ಅದೇನು ನಾವು ದುಡಿದ್ರೇನೆ ಕೈಗೆ ದುಡ್ಡು ಬರುತ್ತೆ, ಸುಮ್ಮನೆ ಅಲ್ಲ ಅಂತಲ್ಲ. ದುಡಿದ್ರೆ ಕೈಗೆ ದುಡ್ಡು ಬರುತ್ತೆ, ಹೌದು. ಇವಾಗ ನಾವು ಆರೋಗ್ಯವಾಗಿರಬೇಕು, ಚೆನ್ನಾಗಿ ದುಡಿಬೇಕು ಅಂತಂದರೆ ಎಲ್ಲವನ್ನು ನಾವು ಪದ್ಧತಿ ಮೇಲೆ ಮಾಡ್ಕೊಂಡು ಹೋದ್ರೆ ಮಾತ್ರ ಅದೆಲ್ಲ ಸಾಧ್ಯ. ಸುಮ್ಮನೆ ನಾವೇನೋ ಮಾಡಿದ್ವಿ, ಹೆಂಗೋ ಬದುಕಿದ್ವಿ ಅಂದರೆ ನನಗಾಗಿರೋ ಎಡವಟ್ಟುಗಳನ್ನ ಕೆಲವೊಂದು ಆಗ್ತಾ ಇರತ್ತೆ. ನನಗಾಗಿರೋ ಎಡವಟ್ಟಲ್ಲಿ ತುಂಬಾ ಕೈವಾಡ ಇದೆ. ಆ ಕೈವಾಡ ಯಾರು ಎತ್ತ, ನನಗೆ ಯಾರು ಏನು ಮಾಡಿದ್ರು, ಏನಕ್ಕೋಸ್ಕರ ಮಾಡಿದ್ರು ಎಲ್ಲವನ್ನು ನಾನು ತಿಳ್ಕೊಂಡ್ಬಿಟ್ಟಿದ್ದೀನಿ. ಈಗ ನನಗೆಲ್ಲನೂ ಗೊತ್ತಾಗಿದೆ. ಅಂದರೆ ಅದನ್ನೆಲ್ಲನೂ ಹೇಳ್ಕೊಳ್ಳೋದು ಈಗ ಬೇಡ ಅಂತ. ಅವ್ರು ಯಾರು, ನನಗೇನು ಮಾಡಿದ್ರು, ಯಾಕೆ ಮಾಡಿದ್ರು, ಅವ್ರು ಎಷ್ಟು ಕೈ ಆಡ್ತಾ ಇದೆ ನನ್ನ ಜೀವನದಲ್ಲಿ ಅಂತ ನನಗೆ ಗೊತ್ತಾಗಿದೆ. ಅದು ಒಂದು ದಿವಸ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ ಸತ್ಯನ. ಅಲ್ಲಿವರೆಗೂ ಸ್ವಲ್ಪ ಕನಿಯೂ ಕಾಯಿರಿ, ಆದ್ರೆ ನಾನು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಯಾವುದೇ ವಿಷಯಕ್ಕೂ ದುಡುಕಬಾರ್ದು, ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ತುಂಬಾ ಒಳ್ಳೆಯದು. ನಾನು ನನ್ನ ಮನೆಯಲ್ಲಿ ತುಂಬಾ ಬದಲಾವಣೆಗಳನ್ನ ಮಾಡ್ಕೊಂಡಿದ್ದೀನಿ. ಅದು ಯಾವ ಥರ ಅಂತ ನೀವು ಈಗ ಸದ್ಯಕ್ಕೆ ಇದು ಒಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ ನಿಮಗೆ. ಇನ್ನೂ ಕೆಲವೊಂದು ನನ್ನ ಮನೆಯಲ್ಲಿ ನಾನು ಮಾಡ್ಕೊಂಡಿರುವ ಬದಲಾವಣೆಗಳು ನಿಮಗೆ ಗೊತ್ತಾಗಬೇಕು ಅಥವಾ ನೀವು ಆ ಥರ ಬದಲಾಗಬೇಕು ಅಂತಂದರೆ, ನಿಮ್ಮನೆ ಸಂಸಾರದಲ್ಲೂ ಸುಖ ಶಾಂತಿ ನೆಮ್ಮದಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಏನೆಲ್ಲ ಮಾಡ್ಕೊಂಡಿದ್ದೀನಿ ಅಂತ ನಿಮಗೂ ಕೂಡ ನಾನು ಅದು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ನೋಡಿ, ಫಸ್ಟು ನಾವು ಈ ಉಪ್ಪಿನ ಡಬ್ಬದಲ್ಲಿ ಏನು ಹಾಕಿಡ್ಬೇಕಂದ್ರೆ ಒಂದು ರೂಪಾಯಿ ಕಾಯಿನು ಅಥವಾ ಐದು ರೂಪಾಯಿ ಕಾಯಿನು ಯಾವುದಾದ್ರೂ ಒಂದು ಹಾಕಬೇಕು. ನೋಡಿ, ಈ ರೀತಿ ಇದನ್ನು ಹಾಕಿ ಇದ್ರ ಮೇಲೆ ನಾವು ಉಪ್ಪನ್ನು ಹಾಕಬೇಕು. ಗಾಜಿನ ಡಬ್ಬದಲ್ಲೇ ಹಾಕಬೇಕು ನಮ್ಮ. ನೋಡಿ, ಈ ಉಪ್ಪು ಹಾಕಿದ ಮೇಲೆ ಇದ್ರ ಜೊತೆಗೆ ನಾವು ಲವಂಗ ಕೂಡ ಹಾಕಬೇಕು. ಐದು ಲವಂಗ ಯಾವ ರೀತಿ ಅಂದರೆ ನೋಡಿ, ಈ ರೀತಿ ಐದೂ ಇದೇ ರೀತಿ ಹಾಕಬೇಕು. ನೋಡಿ, ಐದು ಈ ರೀತಿ ಹಾಕಿ ಇಟ್ಟಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಮೇಲೆ ಮುಚ್ಚಿ ಇದನ್ನು ಎತ್ತಿಟ್ಬಿಡಿ. ನಿಮಗೆ ಅಡುಗೆಗೆ ಡೈಲಿ ಬಳಸೋದು ಬೇರೆ ಗಾಜಿನ ಡಬ್ಬದಲ್ಲಿ ಹಾಕಿಟ್ಕೊಳ್ರಿ.
ಇದನ್ನು ಸಪ್ರೇಟಾಗಿ ಎತ್ತಿಡಿ. ಮತ್ತು ನಿಮಗೆ ಇನ್ನೊಂದೆರಡು ಟಿಪ್ಸು ಏನಂದರೆ, ಈ ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಉಪ್ಪು ನೀರು ಬಿಡುತ್ತೆ ನೋಡಿ ಅಲ್ವಾ, ಒಂಥರ ಆಗುತ್ತೆ. ಅವಾಗ ನಾವು ಏನು ಮಾಡಬೇಕಂದ್ರೆ, ಬೇಸಿಗೆ ದಿನದಲ್ಲಿ ಕೂಡ ಅಷ್ಟೇ, ಒಂದು ಬಟ್ಟೆ ತೊಗೊಂಡು ಆ ಬಟ್ಟೆಯಲ್ಲಿ ಅಕ್ಕಿ ಅಕ್ಕಿ ಹಾಕಿ ಗಂಟು ಹಾಕ್ಬಿಟ್ಟು ಈ ಉಪ್ಪಲ್ಲಿ ಇಟ್ಬಿಟ್ರೆ ಅಕ್ ಅದನ್ನು ನೀರು ಬಿಡಲ್ಲ ಉಪ್ಪು. ಆಮೇಲೆ ತುಂಬ ದಿನ ನಾವು ಉಪ್ಪನ್ನು ಡಬ್ಬಿಯಲ್ಲಿ ಹಾಕಿಡಬೇಕು ಅಂತ ಹೇಳಿ ಅಂದ್ಕೊಂಡವ್ರಿಗೆ ಉಪ್ಪು ಹಾಳಾಗಬಾರ್ದು, ಹುಳ ಆಗಬಾರ್ದು, ಕೆಲವೊಂದು ಕೆಟ್ಟೋಗುತ್ತೆ ಅಂತ ಹೇಳ್ತಾರಲ್ಲ, ಅಂಥದ್ರಲ್ಲಿ ಏನು ಮಾಡಬೇಕಂದ್ರೆ ಇದಕ್ಕೆ ಹುಳ ಆಗಲ್ಲ, ಆದರೆ ಕೆಟ್ಟೋಗ್ಬಾರ್ದು ಉಪ್ಪು. ಸ್ವಲ್ಪ ಏನಾಗುತ್ತೆ ಅಂದರೆ ಕರಗಿ ಒಂಥರ ಆಗ್ಬಿಡುತ್ತೆ ನೋಡಿ. ಹಾಗೇನೋ ಆಗಬಾರ್ದಂದ್ರೆ ಒಣ ಮೆಣಸಿನ್ಕಾಯಿ ಅದರಲ್ಲಿ ಹಾಕಿ ಇಡಬೇಕು ಅಂತ ಹೇಳಿರೋದು ನನ್ನ ಫ್ರೆಂಡು. ನಾನು ಅದು ಮಾಡಿಲ್ಲ ಇಲ್ಲಿವರೆಗೂ, ಹೇಳಿದ್ದಾರೆ. ನಾನು ಒಂದು ಸತಿ ಟ್ರೈ ಮಾಡಿ ನೋಡ್ತೀನಿ, ಇಲ್ಲಿವರೆಗೂ ಅದನ್ನು ಮಾಡಿಲ್ಲ. ಇದನ್ನು ಮಾಡಿದ್ದೀನಿ. ಇದನ್ನು ಮಾಡಿದ್ಮೇಲೆ ನನಗೆ ತುಂಬ ಒಳ್ಳೇದನ್ನಿಸಿದೆ, ಹಾಗಾಗಿ ಇದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಅವಾಗಲೇ ಹೇಳ್ದಂಗೆ ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ತುಂಬಾ ಒಳ್ಳೆಯದಾಗುತ್ತೆ, ಕಿರಿಕಿರಿ ಕಮ್ಮಿ ಆಗುತ್ತೆ, ತುಂಬಾ ಒಳ್ಳೆ ರೀತಿ ಫೀಲ್ ಆಗುತ್ತೆ ನಮಗೆ ಕೂಡ ಮನೆಯಲ್ಲಿ. ನನಗೆ ಇದ್ರ ಬಗ್ಗೆ ತುಂಬ ಮಾಹಿತಿ ಗೊತ್ತಿಲ್ಲ ಅಂದರೂ ನನಗೆ ಗೊತ್ತಿರೋ ಪ್ರಕಾರ ನನಗೇನಂದರೆ ಗೊತ್ತಿರೋದಂದರೆ, ನನಗೆ ನನ್ನ ಜೀವನದಲ್ಲಿ ನಾನು ಬಳಸ್ಕೊಂಡಾಗ ನನಗೆ ಯಾವುದು ಒಳ್ಳೇದು ಅನಿಸುತ್ತೋ, ನನಗೆ ಯಾವುದರಿಂದ ಒಳ್ಳೇದಾಗಿರುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಅಷ್ಟೊಂದು ಅನುಭವಿಸ್ತಾಳೇನಲ್ಲ, ಆದರೆ ನನ್ನ ಜೀವನದಲ್ಲಿ ಏನು ಸರಿ ಅನಿಸಿರುತ್ತೋ ಅದನ್ನು ಶೇರ್ ಮಾಡ್ಕೋತೀನಿ. ನಿಮಗೆ ಸರಿ ಅನಿಸಿದ್ರೆ ನೀವು ಕೂಡ ಇದನ್ನು ಫಾಲೋ ಮಾಡ್ಬೋದು. ಇಲ್ಲ ನನ್ನ ನಿಮಗೆ ಸರಿ ಅನಿಸಿಲ್ಲ ಅಂದರೆ ಪರವಾಗಿಲ್ಲ, ಬಿಡ್ಬೋದು, ಅದು ಏನಿಲ್ಲ. ಅಂದರೆ ನಮಗೆ ಏನಂದರೆ ನಮಗೆ ಒಳ್ಳೇದಾಗಿದೆ ಅಂದರೆ ಇನ್ನೊಬ್ರಿಗೂ ಒಳ್ಳೇದಾಗಲಿ ಅಂತ ಈ ಥರ ವಿಡಿಯೋ ಮಾಡೋದಷ್ಟೇ. ಮತ್ತು ಇನ್ನೊಂದು ಏನಂದರೆ, ಉಪ್ಪನ್ನ ಹೊತ್ತು ಮುಳುಗಿ ಯಾರಿಗೂ ಕೊಡಬಾರ್ದು. ಇದಂತೂ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಕೆಲವೊಬ್ರಿಗೆ ಗೊತ್ತಿರಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಏನಂದರೆ ಹೊತ್ತು ಮುಳುಗಿ ಉಪ್ಪು ಕೊಟ್ಟರೆ ಲಕ್ಷ್ಮಿನೇ ಮನೆಯಿಂದ ಹೊರಗಡೆ ಹಾಕ್ದಂಗೆ ಅಂತ. ಮತ್ತು ಶುಕ್ರವಾರ ಮಂಗಳವಾರ ಬೇರೆ ಟೈಮಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಆ ಟೈಮಲ್ಲಿ ಮೊಸರು ಕೊಡಬಾರ್ದು. ಉಪ್ಪು ಆಗಲಿ ಮೊಸರು ಎರಡನ್ನೂ ಕೊಡಬಾರ್ದು. ಅಮಾವಾಸ್ಯೆ ಹುಣ್ಣಿಮೆ ಮಂಗಳವಾರ ಶುಕ್ರವಾರ ಹೊತ್ತು ಮುಳುಗಿ ಮೊಸರು ಉಪ್ಪು ಎರಡನ್ನೂ ಕೊಡಬಾರ್ದು. ಮತ್ತು ಒಂದು ವಿಷಯ ತಿಳಿಸ್ಬೇಕು ನಿಮಗೆ, ಏನಂದರೆ ನನ್ನ ಜೀವನದಲ್ಲಿ ಆಗಿರೋದಂದರೆ, ನನ್ನ ಮನೆ ವಸ್ತು ತೊಗೊಂಡೋಗಿ ನನಗೆ ತುಂಬ ಇಷ್ಟೆಲ್ಲ ನನ್ನ ಸಂಸಾರದಲ್ಲಿ ಆಟ ಆಡಿರೋದವರು. ನಿಮ್ಮ ಮನೆಯಲ್ಲಿ ನೀವು ಯಾರಿಗೆ ಒಂದು ವಸ್ತು ಕೊಡಬೇಕಂದ್ರೆ ಕೊಡಬೇಕಂದ್ರೆ ಅವರಿಗೆ ನೋಡಿ ನಿಮಗೆ ಹೆಂಗೆ ಅನಿಸ್ತಾರೆ, ನಮಗೆ ಅನಿಸುತ್ತೆ ತುಂಬ ಒಳ್ಳೆಯವರು ನಮ್ಮ ಆತ್ಮೀಯರು ಅಂತ, ಅಂಥವರೇ ಬದನೆಗೂಟ ಇಡೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ಏನೇ ಒಂದು ವಸ್ತು ಕೊಡಬೇಕು ನಮ್ಮ ಮನೆಯಿಂದ ಅಂತಂದರೆ ತುಂಬ ಯೋಚನೆ ಮಾಡಿ ಕೊಡಿ ಫ್ರೆಂಡ್ಸ್. ಈಗಿನ ಕಾಲದಲ್ಲಿ ಈಗಿನ ಜನರು ಯಾವ ಟೈಮಲ್ಲಿ ಹಿಂಗೆ ಹಿಂಗೆ ಆಟ ಆಡ್ತಾರೆ ಜೀವನದಲ್ಲಿ ಗೊತ್ತಾಗಲ್ಲ. ನನ್ನ ಜೀವನದಲ್ಲಿ ಅದು ಜೀವನ ಅನುಭವಿಸಿದ್ದೀನಲ್ಲ, ಅದು ನನಗೆ ಈಗ ಗೊತ್ತಾಗಿರೋದು, ಎಲ್ಲಿಂದ ನಡೀತು, ಎಲ್ಲಿಂದ ಬಂದು ಎಲ್ಲಿಗೆ ನಿಂತಿದೆ ಅಂತ ಹೇಳಿಬಿಟ್ಟು ಅದು ಏನಾಯಿತು ಅನ್ನೋದು ಇವಾಗ ನಿಮಗೆ ಮುಂದೆ ಅದೇ ಹೇಳ್ತೀನಲ್ಲ, ನೀವು ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ತಿಳಿಸ್ತೀನಿ. ಕರ್ಮ ರಿಟರ್ನ್ ಅನ್ನೋದು ಯಾವತ್ತೂ ಸುಳ್ಳಾಗಿಲ್ಲ ನೋಡಿ. ದೇವ್ರು ಹೇಳ್ತಾನೆ, ನೀನು ಕೊಟ್ಟಿರೋ ಶಿಕ್ಷೆನ ನಿನಗೆ ಸ್ವಲ್ಪ, ಆದರೆ ಅವರು ನಿನಗೇನು ಕೊಡ್ತಾರಲ್ಲ ಅದಕ್ಕಿಂತ ಡಬಲ್ನ ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ತಾನಂತೆ ದೇವರು. ಸತ್ಯವಾಗ್ಲೂ ಅದು ಆಗಿದೆ. ಅದು ಯಾರು ಎತ್ತ ನಾನು ಕುಲ್ಲ ಓಪನ್ ಆಗಿ ಹೇಳ್ಬಿಡ್ತೀನಿ.
ಅವರು ಈ ವಿಡಿಯೋ ನೋಡಿದ್ರು ಪರವಾಗಿಲ್ಲ ನನಗೆ, ಯಾಕಂದರೆ ಆ ಸತ್ಯ ಅವ್ರಿಗಾದ್ರೂ ಗೊತ್ತಾಯ್ತು, ನಾವು ಮಾಡಿದ್ದು ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ. ನಾನು ಹೆಂಗೆ ಗೊತ್ತು ಮಾಡ್ಕೊಂಡೆ ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ಅದು ಹೆಂಗೆ ಆಚೆ ಹಾಕುತ್ತಂತ ಕೂಡ ಹೇಳ್ತೀನಿ. ನಮ್ಮಿಂದ ದೂರ ಆಗಿ ರಿಟರ್ನ್ ಅವ್ರಿಗೆ ಹೆಂಗೆ ಅದನ್ನು ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ನಾನು ಎಲ್ಲವನ್ನೂ ಹೇಳ್ತೀನಿ. ಇದು ಯಾವ ವಿಷಯ ಅಂದರೆ ಮಾಟ ಮಂತ್ರ ಮಾಡಿರೋ ಕರ್ಮ. ನಮಗೇನು ಮಾಡಿದ್ರು ನೋಡಿ ವಾಪಸ್ ಅವ್ರಿಗೆ ರಿಟರ್ನ್ ಆಗಿದೆ. ಆ ಕರ್ಮನ ಹೆಂಗಾಯ್ತು, ಎದರಿಂದಾಯ್ತು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದು ಆ ವಿಚಾರ ಏನು ಎತ್ತ ಅಂತ ನಿಮಗೆ ಗೊತ್ತಾಗಬೇಕು. ನೀವು ನಿಮ್ಮ ಮನೆಯಲ್ಲಿ ಮಾಟ ಮಂತ್ರ ಮಾಡಿರೋದು ತಿಳ್ಕೋಬೇಕು, ಯಾರು ಮಾಡಿದ್ದಾರೆ ಅಂತ ಫಸ್ಟ್ ತಿಳ್ಕೋಬೇಕು. ಅಂದರೆ ನೀವು ಕಮೆಂಟ್ ಹಾಕಿ ಈ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು ಸತ್ಯವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನಮ್ಮ ಮನೆ ದೇವ್ರು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಇದು ಸತ್ಯ. ಇದು ಏನು ಸತ್ಯ ಅಂದರೆ ನಮಗೆ ಯಾರು ಮಾಟ ಮಂತ್ರ ಮಾಡಿದ್ದಾರೆ ಅಂತ ನಮಗೆ ಖಂಡಿತ ಗೊತ್ತಾಗುತ್ತೆ. ಮತ್ತೆ ಅವ್ರಿಗೆ ಉಲ್ಟಾ ಹೊಡೆಯುತ್ತೆ. ಏನಂದರೆ ಒಂದೇ ದಿವಸದಲ್ಲಿ ಅವ್ರಿಗೆ ಪೂರ್ತಿಯಾಗಿ ಉಲ್ಟಾ ಹೊಡೆಯುತ್ತೆ. ನಾವು ಆ ವಸ್ತು ನಮ್ಮ ಮನೇಲಿ ತಗೊಂಬಂದು ಇಟ್ಟ ತಕ್ಷಣ ಅವ್ರಿಗೆ ಸ್ಟಾರ್ಟ್ ಆಗ್ಬಿಡುತ್ತೆ. ಬೇಕಂದರೆ ನೀವು ಕೂಡ ಪರೀಕ್ಷೆ ಮಾಡಿ ನೋಡಿ. ಇದು ನಾನು ಅನುಭವಿಸಿದ್ದೀನಿ, ಹೇಳ್ತಾ ಇದ್ದೀನಿಲ್ಲ ಸುಮ್ಮನೆ ನಾನು ದೇವ್ರ ಸತ್ಯವಾಗ್ಲು ಯಾವ ಮಾತು ಹೇಳಲ್ಲ. ಮೈಯೆಲ್ಲ ಝುಮ್ ಅಂತ ಇದೆ ಹೇಳ್ಬೇಕಂದ್ರೆ ದೇವ್ರ ಸತ್ಯವಾಗ್ಲೂ ಇದು ಖಂಡಿತ ನನ್ನ ಜೀವನದಲ್ಲಿ ನಡೆದಿರೋ ವಿಷಯ. ಸುಮ್ಮನೆ ವಿಡಿಯೋಗೋಸ್ಕರ ಈ ಮಾತು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ ನಿಮ್ಮ ಜೀವನನೂ. ಯಾಕಂದರೆ ನನ್ನಂಥ ಹೆಣ್ಮಕ್ಳು ಎಷ್ಟೋ ಕಷ್ಟದಲ್ಲಿ ಸಿಲುಕಿರ್ತಾರೆ, ಅಂಥವ್ರಿಗೆ ಇನ್ನೂ ಒಳ್ಳೇದಾಗಲಿ ಅಂತ ಕಷ್ಟದಿಂದ ಆಚೆ ಬರಲಿ ಅಂತ ಅಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದೆ, ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.